ಹಿರಿಯ ರಾಜಕಾರಣಿ, ನಾಡಿನ ಮುತ್ಸದ್ದಿ sm ಕೃಷ್ಣ ಅವರ ನಿಧನದ ಸಂದೇಶ ಬಹಳ ದೊಡ್ಡ ನೋವನ್ನು ಉಂಟು ಮಾಡಿದೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈ ದೊಡ್ಡ ನಷ್ಟವನ್ನು, ಈ ಸಾವಿನ ಬಗ್ಗೆ ನೋವನ್ನು ವ್ಯಕ್ತಪಡಿಸುತ್ತೆ, ಸಂತಾಪವನ್ನು ವ್ಯಕ್ತಪಡಿಸುತ್ತೆ. sm ಕೃಷ್ಣ ಅಂದರೆ ನವಕರ್ನಾಟಕದ ನಿರ್ಮಾತೃ. ಕರ್ನಾಟಕ ಹೇಗಿರಬೇಕು ಅಂತೇಳಿ ಒಂದು ದೊಡ್ಡ ಕನಸನ್ನು ಹೊತ್ತಿದ್ದಂಥವರು, ಬಹಳ ದೊಡ್ಡದ ವ್ಯಕ್ತಿಯಾಗಿ, ರಾಷ್ಟ್ರಮಟ್ಟದ ವ್ಯಕ್ತಿಯಾಗಿ, ಅಂತಾರಾಷ್ಟ್ರ ಮಟ್ಟದ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಈ ದಿನ ಅವರು ನಮ್ಮಿಂದ ದೂರ ಆಗಿದ್ದಾರೆ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಮುಖಂಡರು ಮತ್ತು ಎಲ್ಲ ನಾಡಿನ ಕಾರ್ಯಕರ್ತರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ರಾಮದಾಸ್ ಅಠವಾಲೆ ಅವರ ಪರವಾಗಿ ನಮ್ಮ ಸಂತಾಪವನ್ನು ಈ ಮೂಲಕ ಸೂಚಿಸ್ತಾರೆ.
ರಾಷ್ಟ್ರೀಯ ಅಧ್ಯಕ್ಷರೇ, ಹಿಂದಿನ ಮುಖ್ಯಮಂತ್ರಿಗಳಿಗೂ ಅಂದಿನ ಇವರ ಅವಧಿಯ ಮುಖ್ಯಮಂತ್ರಿಗಳಿಗೂ ದಲಿತರ ಬಗ್ಗೆ ಯಾವ ರೀತಿ ಕಾಳಜಿ ವಹಿಸಿದ್ರು ರಾಷ್ಟ್ರೀಯ ಅಧ್ಯಕ್ಷರೇ?
ಅದನ್ನು ನಾವು ಹಾಗೆ ಹೇಳಕ್ ಬರಲ್ಲ. sm ಕೃಷ್ಣ ಅವರು ಅಂದರೆ ಅವ್ರದೇ ಆದಂಥ ವಿಶೇಷವಾದಂಥ ವ್ಯಕ್ತಿತ್ವ. ಅವರು ದಲಿತರ ಪರ ಅಥವಾ ಇನ್ನೊಬ್ಬರ ಪರ ಅನ್ನೋದಲ್ಲ, ಇಡೀ ನಾಡಿನ ಪರ, ನಾಡಿನ ಅಭಿವೃದ್ಧಿ ಪರ, ರಾಷ್ಟ್ರದ ನಾಯಕರು. ಇಂಥ ಒಬ್ಬ ಮುತ್ಸದ್ದಿ ದಿನ ನಮ್ಮೊಂದಿಗಿಲ್ಲ ಅಂತ ಹೇಳಿದ್ರೆ ಬಹಳ ನೋವು ಉಂಟು ಮಾಡ್ತಕ್ಕಂಥ ಸಂಗತಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಯಡಿಯೂರಪ್ಪರು ಏನಾದರೂ ಬರೋ ನಿರೀಕ್ಷೆ ಇದೆಯಾ ಸರ್? ಈ ಒಂದು
ಬರ್ತಾರೆ. ಇಡೀ ರಾಜ್ಯದ ನಾಳೆ ಸೆಷನ್ನು ರಜಾ ಘೋಷಣೆ ಮಾಡಿದ್ದಾರೆ. ಸದನ ರಜಾ ಘೋಷಣೆ ಮಾಡಿ ಇವರ ಅಂತಿಮ ಸಂಸ್ಕಾರ ರಾಜ್ಯ ಸರ್ಕಾರದ ಎಲ್ಲ ಗೌರವಗಳೊಂದಿಗೆ, ಬಹುಶಃ ಕೇಂದ್ರದ ಅನೇಕ ಮಂತ್ರಿಗಳು ಬರ್ತಾರೆ. ಬಹುಶಃ ಈ ನರೇಂದ್ರ ಮೋದಿ ಅಥವಾ ಅಮಿತ್ ಶಾ ಈ ಥರದವರೆಲ್ಲರೂ ಕೂಡ ತಮ್ಮ ಸಂತಾಪವನ್ನು ಈಗಾಗಲೇ ವ್ಯಕ್ತಪಡಿಸಿದ್ದಾರೆ. ಬಹುಶಃ ರಾಷ್ಟ್ರ ಮಟ್ಟದ ಒಂದು ದೊಡ್ಡ ನಷ್ಟ ಅಂತ ಹೇಳಕ್ಕೆ, ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರಕ್ಕೆ ಒಂದು ದೊಡ್ಡ ನಷ್ಟ ಇವರ ಅಗಲಿಕೆ. ಹೀಗಾಗಿ ತುಂಬಲಾರದ ನಷ್ಟವನ್ನು ಅನುಭವಿಸ್ತಾ ತಮ್ಮ ಏನು ಶ್ರದ್ಧಾಂಜಲಿಯನ್ನು ಈ ಮೂಲಕ.